ಅವ್ರೇನು ಬೇಕಾದ್ರೂ ಹೇಳ್ತಾರೆ, ಅವ್ರಿಗೆ ಬಾಯಿ ಬಂದಂಗೆ ಮಾತಾಡೋ ಸ್ವಭಾವ. ಆಮೇಲೆ ಅವತ್ತು ಹೇಳೇ ಇಲ್ಲ, ನಾನು ಹಿಂಗೆ ಹೇಳಿದ್ದೆ ಹಂಗೆ ಹೇಳಿದ್ದೆ ಅಂತ ತಪ್ಪಿಸ್ತಾರೆ. ಅದ್ರ ಬಗ್ಗೆ ನಾವು ಒತ್ತು ಕೊಡೋ ಅಗತ್ಯ ಇಲ್ಲ. ಏನಂತ ಹೇಳಿದ್ರೆ, ಕುಡಿಯೋ ನೀರನ್ನು ಬೆಂಗಳೂರಿಗೆ ತೊಗೊಂಡು ಹೋಗ್ತಕ್ಕಂಥದ್ದು ಯಾವ ಕಾರಣಕ್ಕೂ ಕಾ ಸಮಂಜಸ ಅಲ್ಲ, ಕಾರ್ಯಸಾಧು ಅಲ್ಲ. ಮತ್ತು ಬೆಂಗಳೂರು ನಮ್ಮ ಶರಾವತಿ ಟೇಲ್ ರೇಸ್ ಕೊನೆಯ ಹಂತದಲ್ಲಿ ನೀರು ಎತ್ತೋ ಜಾಗದಿಂದ ಎರಡು ಸಾವಿರದ ಎಂಟುನೂರು ಅಡಿ ಎತ್ತರದಲ್ಲಿದೆ. ಹಾಗಾಗಿ ತಗೊಂಡು ಹೋಗೋದು ಯಾವ ಲೆಕ್ಕದಲ್ಲೂ ಕಾರ್ಯಸಾಧು ಆಗಲ್ಲ. ಮತ್ತು ಪ್ರಪಂಚದಲ್ಲಿ ಇಲ್ಲಿವರೆಗೆ ಯಾವ ದೇಶದಲ್ಲೂ ಇಂಥ ಯೋಜನೆಯನ್ನು ಕಾರ್ಯಗತ ಮಾಡಿಲ್ಲ, ಎಲ್ಲೂ ಮಾಡಿದ್ದು ನಾನು ಕೇಳಿಲ್ಲ, ಇಲ್ಲ. ಅದು ಇವರು ಮಾಡ್ತೀವಿ ಅಂತ ಹೊರಟಿದ್ದಾರೆ. ಅದು ಮೂವತ್ತು ಮೂವತ್ತೈದು ಸಾವಿರ ಕೋಟಿ ಬೇಕು. ಆರು ವರ್ಷದ ಹಿಂದೆ ಹನ್ನೆರಡುವರೆ ಸಾವಿರ ಕೋಟಿ ಬೇಕು ಅಂತ ಹೇಳಿದರು. ಈಗ ಅದನ್ನು ಇಪ್ ಇಪ್ಪತ್ತು ಇಪ್ಪತ್ತ್ನಾಲ್ಕು ಸಾವಿರ ಕೋಟಿ ಆಗುತ್ತೆ. ಅದು ಮುಗಿಸೋತ್ತಿಗೆ ಮೂವತ್ತೈದು ಸಾವಿರ ಕೋಟಿ ಆಗುತ್ತೆ. ಅದ್ರ ಮೇಲೆ ಎಲ್ಲರಿಗೆ ಕಣ್ಣು. ಮತ್ತು ಈ ಮಲೆನಾಡು ಗಿರಿ ಕಂದರಗಳು ಎರಡು ಸಾವಿರದ ಎಂಟುನೂರು ಅಡಿ ಅಂದರೆ ಸಮುದ್ರ ಮಟ್ಟದಿಂದ ನೀರು ಎತ್ಕೊಂಬರೋ ಹೊತ್ತಿಗೆ ಎಷ್ಟು ಗಿರಿ ಕಂದರಗಳನ್ನು ಅಗಿಬೇಕು, ಬಗಿಬೇಕು, ಸೀಳಬೇಕು, ಅಲ್ಲಿ ಪೈಪ್ಲೈನನ್ನು ಜೋಡಿಸ್ಬೇಕು, ಅಲ್ಲಿ ಪೈಪ್ಲೈನ್ ಹೋದಲ್ಲೆಲ್ಲ ರಸ್ತೆ ಮಾಡ್ಕೊಂಡು ಹೋಗ್ಬೇಕು. ನೋಡಿದ್ದೀರಿ ನೀವು, ನಾವು ಕಾವೇರಿ ನೀರು ತಂದಲ್ಲಿ. ಹಾಗೆ ರಸ್ತೆಗಳನ್ನ ಮಾಡಲಿಕ್ಕೆ ಎಷ್ಟು ವ್ಯಯ ಆಗ್ತದೆ. ಸ ಇದು ಕಾರ್ಯ ಎರಡು ಸಾವಿರ ಅಡಿ ನೀರನ್ನು ಎತ್ತುವಂಥದ್ದು ಎಲ್ಲರೂ ಉಂಟೆ? ಯಾವ ಕಾರಣಕ್ಕೂ ಇದು ಕಾರ್ಯಸಾಧು ಯೋಜನೆ ಅಲ್ಲ. ಇದು ಮಲೆನಾಡಿಗೆ ಮತ್ತೊಂದು ಮ ಆಘಾತ. ಮತ್ತು ಬೆಂಗಳೂರಿಗೆ ಕುಡಿಯೋ ನೀರು ಕೊಡಬೇಕು, ಆದರೆ ಅದಕ್ಕೆ ಅಲ್ಲಿಯದ್ದೇ ಪರಿಹಾರ ಇದೆ. ಅದನ್ನು ಅನೇಕ ಜನ ತಜ್ಞರು ಹೇಳಿದ್ದಾರೆ, ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಲಾಗಿದೆ. ಮತ್ತು ನಮ್ಮದು ಮೇಕೆದಾಟು ಯೋಜನೆ ಮಾಡಿಕೊಂಡ್ರೆ ಸ್ವಲ್ಪ ನೀರು ಸಿಗುತ್ತೆ. ಹೀಗಾಗಿ ಅಲ್ಲಿಯೇ ಜಲಮೂಲಗಳು ಇನ್ನೂ ಇಪ್ಪತ್ತೈದು ವರ್ಷಕ್ಕಾಗಷ್ಟು ಬೆಂಗಳೂರಿನಲ್ಲೇ ನೀರಿದೆ. ಇಪ್ಪತ್ತೈದು ವರ್ಷ ಕಾಲು ಶತಮಾನದ ನಂತರ ಏನಾಗುತ್ತೋ ನೋಡೋಣ. ಸದ್ಯಕ್ಕೆ ಅದು ಕಾರ್ಯಸಾಧು ಯೋಜನೆ ಅಲ್ಲ. ಯಾರೋ ಹೇಳಿದ್ದಾರೆ ನಂದು ಅಭ್ಯಂತರ ಇಲ್ಲ ಅಂದರೆ ಅವರಿಗೆಲ್ಲರ ಮೇಗೂ ಕಣ್ಣೇನೆಂದರೆ ಆ ಯೋಜನೆಯ ದುಡ್ಡಿನ ಮೇಲೆ ಕಣ್ಣು, ನಮಗೇನೋ ಸಿಗುತ್ತೆ ಅಂತ. ಹಾಗಾಗಿ ಇದು ಕಾರ್ಯಸಾಧು ಯೋಜನೆ ಅಲ್ಲ, ತಗೊಂಡು ಹೋಗೋ ಪ್ರಶ್ನೆ ಇಲ್ಲ. ಮತ್ತು ಕೂಡಲೇ ಕೈ ಬಿಡಬೇಕು, ಅದನ್ನು ಕೈ ಬಿಡೋಂಥ ಯೋಜನೆ ಅದು ಯಾವ ಕಾರಣಕ್ಕೂ ಕಾರ್ಯಗತ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಎತ್ತಿನ ಹೊಳೆ ಎಲ್ಲಿ ಬರ್ತಾಯಿದೆ ನೀರು? ಈಗ ಹಬ್ಬದ ದಿನ ನಾಡದ ದಿನ ಉದ್ಘಾಟನೆ ಮಾಡ್ತೀವಿ ಅಂದರೆ ಬರಲಿ ನೀರು ನೋಡೋಣ ಎಷ್ಟು. ಅದು ಬರೀ ಎಂಟುನೂರು ಸಾವಿರ ಅಡಿಯಿಂದ ನೀರು ತರೋದು ಎತ್ಕೊಂಡು, ಇದು ಎರಡು ಮೂರು ಸಾವಿರ ಅಡಿಯಿಂದ ಎತ್ಕೋಬೇಕು. ಮೂರು ಸಾವಿರ ಅಡಿನ ಮೂವತ್ತು ಟಿ ಎಮ್ ಸಿ ನೀರನ್ನು ಎತ್ತೋದು ಹುಡುಗಾಟವೇ? ಯಾವ ಕಾರಣಕ್ಕೂ ಕಾರ್ಯಸಾಧು ಅಲ್ಲ ಅದು. ಅದು ಕಾರ್ಯಗತ ಆಗೋದು ಬಿಡೋದಿಲ್ಲ. ಮಲೆನಾಡಿನ ಜನ ನಾವು ಹೋರಾಟ ಮಾಡ್ತೇವೆ. ಇದು ರೈತರಿಗೂ ತೊಂದರೆ, ಅರಣ್ಯಕ್ಕೂ ತೊಂದರೆ, ಪರಿಸರಕ್ಕೂ ಮಾರಕ. ಯಾವ ಕಾರಣಕ್ಕೂ ಆಗೋದಿಲ್ಲ. ಮತ್ತೆ ಸಣ್ಣ ಸಣ್ಣ ಮಿನಿ ಡ್ಯಾಮ್ಗಳು ಕಟ್ಟಬೇಕು, ಎಷ್ಟು ಕಾಡನ್ನು ಮುಳುಗಿಸ್ತಾರೆ. ಇದು ಕಾರ್ಯಸಾಧು ಯೋಜನೆ ಅಲ್ಲ, ಇದು ಮಾಡೋ ಪ್ರಶ್ನೆ ಇಲ್ಲ, ನಾವು ಬೆಂಬಲಿಸೋ ಪ್ರಶ್ನೆ ಇಲ್ಲ. ಶತಾಯಗತ ವಿರೋಧ ಮಾಡ್ತೇವೆ. ಸುಪ್ರೀಂ ಕೋರ್ಟಿಗೂ ತೊಗೊಂಡು ಹೋಗ್ತೇವೆ, ಎನ್ ಜಿ ಟಿ ಗ್ರೀನ್ ಟ್ರಿಬ್ಯುನಲ್ಗೂ ತೊಗೊಂಡು ಹೋಗ್ತೇವೆ. ಹಾಗಾಗಿ ಇದು ಕಾರ್ಯಸಾಧು ಯೋಜನೆ ಅಲ್ಲ. ಇದೆಲ್ಲಕ್ಕಿಂತ ಒಂದು ಬರ್ನಿಂಗ್ ಇಶ್ಯೂ ಏನಿದೆ ಅಂದರೆ, ಇಲ್ಲಿ ನೋಟಿಸ್ ಬಂದಿದೆ, ಈಗ ಬಂದಿದ್ದಾರೆ ರೈತರು, ಬಗರುಕುಮ್ ಬಿಡಿಸ್ತೀವಿ, ಅರಣ್ಯ ಒತ್ತುವರಿ ಬಿಡಿಸ್ತೀವಿ ಅಂತ ಹೇಳಿ ಶರಾವತಿ ಮುಳುಗಡೆ ರೈತರು ಮತ್ತು ಐವತ್ತು ಅರುವತ್ತು ನೂರು ವರ್ಷದಿಂದ ಮಾಡ್ಕೊಂಡವ್ರನ್ನ ಬಿಡಿಸ್ತೀವಿ ಅಂತ ಹೊರಟಿದ್ದಾರೆ. ಇದು ಯಾವ ಕಾರ್ಯ ಯಾವ ಕಾರಣಕ್ಕೂ ಇದನ್ನು ಒಕ್ಕಲಿಪ್ಸಕ್ಕೆ ಬಿಡೋದಿಲ್ಲ. ರೈತರು ಧೈರ್ಯವಾಗಿರಬೇಕು, ಸರ್ಕಾರಕ್ಕೆ ಕೂಡ ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮತ್ತು ಎಮ್ ಎಲ್ ಎಗಳಿಗೂ ನಾವು ಎಚ್ಚರಿಕೆ ಕೊಡ್ತೀವಿ. ನೀವು ಇಂಥ ದುಸ್ಸಾಹಸ ಕೈ ಹಾಕಿದರೆ ನೀವು ಇರಲ್ಲ, ನಿಮ್ಮ ಸರ್ಕಾರನೂ ಇರಲ್ಲ, ಜನ ತಕ್ಕ ಪಾಠ ಕಲಿಸ್ತಾರೆ. ಒಂದು ಗುಂಟೆ ಕೂಡ ಬಿಡಿಸಿ ಬಗರ್ಕುಂ ಬಿಡಿಸ್ಲಿಕ್ಕೆ ನಾವು ಬಿಡೋದಿಲ್ಲ.
ಆಲ್ರೆಡಿ ನಂಜಳ್ಳಿಯಲ್ಲೆಲ್ಲ ಬಿಡಿಸಿದ್ದಾರೆ, ನಂಜಳ್ಳಿಲಿ ಮತ್ತು ಮಾರುತಿಪುರ ಥರ ತೆರವು.
ಇಲ್ಲ, ಬಿಡಿಸೋದು ನೋಟಿಸ್ ಕೊಟ್ಟಿದ್ದಾರೆ, ಬಿಡಿಸಿಲ್ಲ. ಯಾವುದೋ ಸಣ್ಣ ಪುಟ್ಟ ವಿಷಯದಲ್ಲೂ ಏನೋ ಬೇಲೆ ಗೀಲೆ ಕಿತ್ತಾಕಿರ್ಬೋದು, ನಮ್ಮ ಗಮನಕ್ಕೆ ಬಂದರೆ ಅದನ್ನೂ ತಡೀತೇವೆ.